ಕ್ರಾಂತಿಕಾರಿ ಜೈ ಭೀಮ್. ಸ್ನೇಹಿತರೆ, ಇದು ಒಂದು ಐತಿಹಾಸಿಕ ಹೋರಾಟ. ಯಾಕಂದ್ರೆ ಇದೊಂದು ಸ್ವಾಭಿಮಾನಿಗಳ ಎರಡನೇ ಹಂತದ ಕಾಲ್ನಡಿಗೆ ಜಾತ. ವಿಚಾರ ನಮ್ಮ ರಾಜ್ಯದಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಾಗಿ ನಾವು ಇವತ್ತು ಹೋರಾಟ ಮಾಡೋ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ಆಂಧ್ರ ಮತ್ತೆ ತೆಲಂಗಾಣದಲ್ಲಿ ಆಯಾ ರಾಜ್ಯಗಳಲ್ಲಿ ಒಂದು ಮನವಿನೂ ಕೊಟ್ಟಿಲ್ಲ, ಒಂದು ಮನವಿನೂ ಕೊಟ್ಟಿಲ್ಲ. ಆದ್ರೆ ಇವತ್ತು ಆ ಸರ್ಕಾರದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೀಲಿ ಆಕಾಶದ ಎತ್ತರಕ್ಕೆ ನಿಲ್ಲಿಸಿದ್ದಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಸರ್ಕಾರಗಳು ನಾನು ದಲಿತರ ಪರವಾಗಿ, ನಾನು ಸಂವಿಧಾನದ ಪರವಾಗಿ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿ ಅಂತೇಳಿ ಹೇಳ್ತಾರೆ. ಆದ್ರೆ 3 ವರ್ಷಗಳಿಂದ ಸತತವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ನಾನು ಯಾರು ಕೇಳ್ತಾ ಇದ್ದೀನಿ, ಇವತ್ತು ಈ ದೇಶ ನಡೀತಾ ಇರೋದು ಯಾರಿಂದ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗಾಗಿ ಪವಿತ್ರವಾದ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನ ಕೊಟ್ಟಂತ ಪಿತಾಮಹನ ಒಂದು ಪುತ್ಥಳಿನ ನಿರ್ಮಾಣ ಮಾಡೋದಕ್ಕೆ ನಾವು ಹೋರಾಟ ಮಾಡ್ಬೇಕಾ ಅನ್ನೋದು ನಮಗೆ ಒಂದು ಪ್ರಶ್ನೆ ಆಗ್ತಾ ಇದೆ. ಏನು 3 ವರ್ಷಗಳಿಂದ ಮಾಡ್ತಾನೆ ಬರ್ತಾ ಇದ್ದೀವಿ. ಮೊದಲನೇ ಹಂತ ಬೀದರ್ನಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ 1035 ಕಿಲೋಮೀಟರ್ 45 ದಿನಗಳ ಕಾಲ್ನಡಿಗೆ ಜಾಥಾ. ಈ ಜಾಥಾದಲ್ಲಿ ನಾವು ಸಾವಿನ ಮಧ್ಯದಲ್ಲಿ ಹೋರಾಟ ಮಾಡಿ ಆ ಹೋರಾಟವನ್ನು ಯಶಸ್ಸು ಮಾಡಿದ್ರಿ. ಯಾವ ರೀತಿ? ಏಪ್ರಿಲ್ 14ನೇ ತಾರೀಕು ಮಾನ್ಯ ಈ ಹೆಮ್ಮೆಯ ನಾಯಕ ಅಂತ ಹೇಳ್ಬೇಕು. ಯಾಕಂದ್ರೆ ನಮಗೆ ಸಿದ್ದರಾಮಯ್ಯ ಸಾಹೇಬರು ಒಂದು ಘೋಷಣೆ ಮಾಡ್ತಾರೆ. ಏನಂತ? ದೇಶದ ಅತಿ ಎತ್ತರವಾದ ಒಂದು ಪುತ್ಥಳಿ ನಿರ್ಮಾಣ ಮಾಡ್ತೇನೆ, ನಮ್ಮ ರಾಜ್ಯದಲ್ಲೇ ಪುತ್ಥಳಿ ನಿರ್ಮಾಣ ಮಾಡ್ತೇನೆ ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ. ಘೋಷಣೆ ಆಗಿ 6 ತಿಂಗಳು ಕಳೆದ್ರು ಇದುವರೆಗೂ ಇನ್ನೂ ಕಾರ್ಯ ಪ್ರಾರಂಭ ಮಾಡಿಲ್ಲ. ಯಾಕೆ ಸ್ವಾಮಿ, ಯಾಕೆ? ನಾವು ಕೇಳ್ತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ. ಇಡೀ ಪ್ರಪಂಚನೇ ಎಲ್ಲ ಅವರವರ ದೇಶಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡ್ತಾ ಇದ್ದಾರೆ. ನಿಮ್ಮ ಸರ್ಕಾರಕ್ಕೆ ಏನಾದ್ರು ಕಿಂಚಾದ್ರೂ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರು ಇದ್ರೆ ನೀವು ಕೂಡ್ಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ನೀವು ಮಾಡಬೇಕು. ಯಾರ ದುಡ್ಡು ನಾವು ಕೇಳ್ತಾ ಇದ್ದೀರಿ? ನಮ್ಮ SC SP TSP ದುಡ್ಡನ್ನ ನೀವು ತಗೊಂಡ್ರಿ, ಏನೋ ಪಂಚ ಯೋಜನೆಗೆ ನೀವು ಬಳಕೆ ಮಾಡ್ಕೊಂಡ್ರಿ. ನಾವೇನೋ ಕೇಳಿದ್ರ?
ನಾವು ಕೇಳ್ತಾ ಇರೋದು ಏನ್ ಕೇಳ್ತಾ ಇದ್ದೀರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮುಂದಿನ ಏನು ಪೀಳಿಗೆಗೆ ಯಾರಿದು ಬಾಬಾ ಸಾಹೇಬ್ ಅಂಬೇಡ್ಕರ್? ಇವತ್ತು ಬಾಬಾ ಸಾಹೇಬ್ ಏನು ನಮ್ಮ ಗವಾಯಿ ಸಾಹೇಬ್ರ ಮೇಲೆ ತಾವೆಲ್ಲ ನೋಡಿರ್ತೀರ ಮಾಧ್ಯಮದಲ್ಲಿ, ಏನು ಶೂ ಎಸೆಯುವಂತ ಕೆಲಸಗಳು ಇಡೀ ದೇಶಾದ್ಯಂತ ಹೋರಾಟಗಳು ನಡೀತು. ಇವತ್ತು ಸಂವಿಧಾನ ಮರಚುವಂತ ಕೆಲಸ ನಡೀತದೆ. ಹಂಗಾಗಿ ಆ ನಿಟ್ಟಿನಲ್ಲಿ 200 ಮೀಟರು, 200 ಅಡಿ, 300 ಅಡಿ ಎಲ್ಲ ನಾವು ಕೇಳ್ತಾ ಇರೋದು. ಆ 200 ಮೀಟರ್ ಯಾಕೆ ಅಂತ ಪ್ರಶ್ನೆ ಎಲ್ಲರಿಗೂ ಬರುತ್ತೆ. ಯಾಕಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರದ್ದು 182 ಮೀಟರು, ಹಂಗಂದ್ರೆ 597 ಅಡಿಗಳ ಎತ್ತರದ ಒಂದು ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ. ಎಲ್ಲಿ? ಗುಜರಾತ್ನಲ್ಲಿ. 206 ಅಡಿ ವಿಜಯವಾಡದಲ್ಲಿ, 175 ಅಡಿ ಇದು ವಿಜಯವಾಡದಲ್ಲಿ ಪುತ್ಥಳಿ ನಿರ್ಮಾಣ ಮಾಡಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ. ವಿಜಯವಾಡದಲ್ಲಿ ಅಂಬೇಡ್ಕರ್ ಸ್ಟ್ಯಾಚು 206, ಹೈದರಾಬಾದಲ್ಲಿ 175 ಅಡಿ, ಮಹಾರಾಷ್ಟ್ರ ದಾದರಲ್ಲಿ 450 ಅಡಿ. ಇದು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಗಮನಕ್ಕೆ ಬಂದೈತೋ ಬಂದಿಲ್ವೋ ಗೊತ್ತಿಲ್ಲ. ತಾವು ಸಮಾಜ ಕಲ್ಯಾಣ ಇಲಾಖೆಯಿಂದ ತಾವು ಮಾಹಿತಿನ ತಗೊಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ನಾವು ಕೇಳ್ತಾ ಇವತ್ತು ಈ ದೇಶ ನಡೀತಾ ಇರೋದು ಸಂವಿಧಾನದಿಂದ. ಹಂಗಾಗಿ ತಾವು ಯಾಕೆ ಸ್ವಾಮಿ ಬಾಬಾ ಸಾಹೇಬ್ರನ್ನ ಕಳ್ಕೊಂಡಾಗ 1956 ಡಿಸೆಂಬರ್ 6ನೇ ತಾರೀಕು 193 ರಾಷ್ಟ್ರಗಳಲ್ಲಿ, 193 ರಾಷ್ಟ್ರಗಳಲ್ಲಿ ಬಾಬಾ ಸಾಹೇಬ್ರನ್ನ ಕಳ್ಕೊಂಡಾಗ ಅವರ ರಾಷ್ಟ್ರ ಧ್ವಜವನ್ನ ಕೆಳಗಿಳಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವ ಕೊಟ್ಟಂತ ಇಡೀ ಜಗತ್ತಲ್ಲಿ ಯಾವುದಾದ್ರೂ ನಾಯಕರಿಗೆ ಇದ್ರೆ ಅಂದ್ರೆ ಅದು ನಮ್ಮ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾತ್ರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅಂತ ಒಬ್ಬ ನಾಯಕನಿಗೆ ನಾವು ಇಷ್ಟೆಲ್ಲ ಹೋರಾಟ ಮಾಡಿ ಸಾವಿನ ಮಧ್ಯದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀರಿ. ತಾವು ಇದುವರೆಗೂ ನೀವು ಘೋಷಣೆ ಮಾಡಿದ್ರಿ, ಏನು 2 ವರ್ಷದಿಂದ ನಾವು ಹೋರಾಟ ಮಾಡಿದ್ರಿ, ಏಪ್ರಿಲ್ 14ನೇ ತಾರೀಕು ನೀವು ಘೋಷಣೆ ಮಾಡಿದ್ರಿ, ಸಂತೋಷ. ಕಾರ್ಯರೂಪಕ್ಕೆ ನೀವು ಯಾವಾಗ ತರ್ತೀರಾ ಸ್ವಾಮಿ? ಯಾವಾಗ ತರ್ತೀರಾ? ಇನ್ನು 10 ವರ್ಷ ಆದ್ಮೇಲೆನಾ? ಇನ್ನು 10 ವರ್ಷ ಆದ್ಮೇಲೆನಾ? ಏನು ಇವಾಗ 2 ವರ್ಷ ಆಗೋಯ್ತು, ಇನ್ನು 2.5 ವರ್ಷ ಮಾತ್ರ ಇದೆ. ಮತ್ತೆ ನೀವು ಯಾವಾಗ ಸ್ಥಾಪನೆ ಮಾಡ್ತೀರಾ? ಯಾವತ್ತು ಉದ್ಘಾಟನೆ ಮಾಡ್ತೀರಾ? ಇನ್ನು 20 ವರ್ಷಕ್ಕೆ ಮಾಡ್ತೀರಾ? ಇನ್ನು 20 ವರ್ಷ ಮಾಡ್ತೀರಾ? ನಾವು ಇವತ್ತು ಭಾರತ ದೇಶ ಏನಾದ್ರೂ ಉಳಿದಿದೆ ಅಂದ್ರೆ ಅದು ಸಂವಿಧಾನದಿಂದ. ಆ ಸಂವಿಧಾನ ಪೀಠಿಕೆ ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿಯನ್ನ ನಾವು ಇವತ್ತೇನಾದ್ರೂ ನಾವು ಜಾಥಾ ಹೋಗ್ತೀರಂದ್ರೆ ನೀವು ಸಿಟಿ ಒಳಗೆ ಬರಬಾರ್ದು, ನೀವು ಸಿಟಿ ಒಳಗೆ ಬರಬಾರ್ದು, ನಿಮ್ಮನ್ನ ತಡೀತೀರಿ ಅಂತ ಹೇಳ್ತೀರಲ್ಲ ಸ್ವಾಮಿ. ನಾವೇನಾದ್ರೂ ಕೈಗಳಲ್ಲಿ ದೊಣ್ಣೆ ಹಿಡ್ಕೊಂಡ್ ಬರ್ತಾ ಇದ್ದೀರಾ?
ದೊಣ್ಣೆ ಹಿಡ್ಕೊಂಡ್ ಬರ್ತಾ ಇದ್ದೀರಾ? ನಾವು ಹಿಡ್ಕೊಂಡ್ ಬರ್ತಾ ಇರೋದು ಸಂವಿಧಾನ ಪೀಠಿಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ನಾವು ತಗೊಂಡು ಬರ್ತಾ ಇದ್ರೆ ತಾವು ಏನು ಬೆಂಗಳೂರು ಸಿಟಿನಲ್ಲಿ ಕಾನೂನು ರೀತಿನಲ್ಲಿ ಇರಬೇಕು. ಓಕೆ, ನಾವು ಒಪ್ಕೊಂತೀರಿ, ಕಾನೂನಿಗೆ ತಲೆ ಬಗ್ಸ್ತೀರಿ. ಆದ್ರೆ ತಾವು ಅನುಮತಿ ಯಾರು ಕೊಟ್ಟಿದ್ದೀರಾ? ಒಂದು ತಿಂಗಳು ಕೂಡ ಆಗಿಲ್ಲ ಅಣ್ಣ, ಒಂದು ತಿಂಗಳು ಕೂಡ ಆಗಿಲ್ಲ. ನಮ್ಮ ಬೆಂಗಳೂರು ಜಿಲ್ಲೆನಲ್ಲೇ RSS ಅವರ ಪಥಸಂಚಲನ ಮಾಡ್ತಾರೆ. ಅದಕ್ಕೆಲ್ಲ ಅನುಮತಿ ಎಲ್ಲಿ ಕೊಡ್ತೀರಣ್ಣ? ಅದಕ್ಕೆಲ್ಲ ಅನುಮತಿ ಇದೆಯಣ್ಣ? ಅವರು ದೊಣ್ಣೆಗಳು ಹತ್ಕೊಂಡು ಬರ್ಬೋದಣ್ಣ. ನಾವು ಪೀಠಿಕೆ ಬಾಬಾ ಸಾಹೇಬನ್ನ ಕಟ್ಕೊಂಡು ನಾವು ಒಂದು ಜಾಥಾ ಮುಖಾಂತರ ಏನೋ ಸ್ವಾಭಿಮಾನದಿಂದ ಕಾಲ್ನಡಿಗೆ ಮುಖಾಂತರ ಬಂದ್ರೆ ತಾವು ಅಡ್ಡಾಕ್ಬೋದು, ಈ ಹೋರಾಟವನ್ನ ದಮನ ಮಾಡ್ಬೋದು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಕ್ಕಳನ್ನ ನೀವು ಅಡ್ಡಾಕಿದ್ರೆ ಈ ರಾಜ್ಯ ಅಲ್ಲ, ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸ್ವಾಭಿಮಾನಿಗಳು ಎದ್ದೊಳ್ತಾರಣ್ಣ, ಎದ್ದೊಳ್ತಾರೆ. ನಿಮ್ಮ ಸರ್ಕಾರವನ್ನ ಕುರ್ಚಿನಲ್ಲಿ ಕುಳ್ಸಕ್ಕೂ ಗೊತ್ತು, ತಮ್ಮನ್ನ ಮನೆ ಕಳ್ಸಕ್ಕೂ ಜನಕ್ಕೆ ಗೊತ್ತಿದ್ದಣ್ಣ. ದಯವಿಟ್ಟು ನೀವು ಸಂವಿಧಾನದ ಪರವಾಗಿ ಇದ್ದೀರಂತ ಹೇಳಿದಕ್ಕೆ ಇವತ್ತು ರಾಜ್ಯಾದ್ಯಂತ ನಿಮ್ಮನ್ನ ರಾಜ್ಯದಲ್ಲಿ ಕುರ್ಚಿನಲ್ಲಿ ಕುಳ್ಸಿದ್ದು ಇದೇ ದಲಿತ ಸಂಘಟನೆಗಳು. ಮತ್ತೆ ಏನು ದಲಿತರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊದಲನೇದಾಗಿ ನಾವು ಅರ್ಥ ಮಾಡ್ಕೊಬೇಕೇನಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಬ್ಬ ಜಾತಿಯ ನಾಯಕ ಅಲ್ಲ, ಅವರು ಇಡೀ ಈ ವಿಶ್ವಕ್ಕೆ ಒಬ್ಬ ನಾಯಕ. ಆ ನಾಯಕನಿಗೆ ನೀವು ಯಾಕೆ ಇಂಥ ಒಂದು ತಾರತಮ್ಯ ಮಾಡ್ತಾ ಇದ್ದೀರಾ? ಅದನ್ನ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತೇವೆ. ಏನು ರಾಜ್ಯ ಸರ್ಕಾರದ ಏನು ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿ 45 ದಿನ ಕಾಲ್ನಡಿಗೆ ಜಾಥಾ ಮಾಡ್ಕೊಂಡು ಬಂದಾಗ ಕೂಡ ನಿಮ್ಮನ್ನ ನಾವು ಏನು ವಿರೋಧ ಮಾಡಿಲ್ಲ. ಆದ್ರೆ ಇವತ್ತು ನಾವಿವತ್ತು ಎರಡನೇ ಕಾಲ್ನಡಿಗೆ ಜಾಥಾ ಹಂತಕ್ಕೆ ನಾವು ಬಂದಿದ್ದೇವೆ. ನಾವೇನಾದ್ರೂ ಆಸ್ತಿ ಕೇಳಿದ್ದೀರಾ, ಅಂತಸ್ತು ಕೇಳಿದ್ದೀರಾ, ನಿಮ್ಮ ದುಡ್ಡನ್ನು ಕೇಳಿದ್ದೀರಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುತ್ಥಳಿ ನಿರ್ಮಾಣ ಮಾಡ್ರಿ ಅಂತ ಹೇಳಿದಾಗ ಇದೇ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಜನವರಿ ತಿಂಗಳಲ್ಲಿ ನಮ್ಗೆ ಒಂದು ಪತ್ರ ಬರುತ್ತೆ. ಏನಂತ ಪತ್ರ ಬರುತ್ತೆ? ಯಾವುದೇ ಪುತ್ಥಳಿ ನಿರ್ಮಾಣ ಮಾಡೋದಕ್ಕೆ ಅನುಮತಿ ಕೊಡಂಗಿಲ್ಲ ಅಂತೇಳಿ ನಮ್ಗೆ ಪುತ್ಥಳಿ ಬರುತ್ತೆ. ಅದಾದ್ಮೇಲೆ ಬೀದರಿಂದ ಕಾಲ್ನಡಿಗೆ ಜಾಥಾ ಮುಖಾಂತರ ನಾವು ಬೆಂಗಳೂರು ಫ್ರೀಡಂ ಪಾರ್ಕ್ ಬಂದಾಗ ಆದೇಶ ಹೊರಡಿಸ್ತೀರಾ, ಆದೇಶ ಹೊರಡಿಸ್ತೀರಾ. ಹಾಗಾದ್ರೆ ನಾವು ಈ ರೀತಿ ಒಂದು ಕಾಲ್ನಡಿಗೆ ಜಾಥಾ ಮಾಡಿನೇ ನಾವು ಪುತ್ಥಳಿ ನಿರ್ಮಾಣ ಮಾಡ್ಕೊಬೇಕಾ? ಇದನ್ನ ನಾವು ಪ್ರಶ್ನೆ ಮಾಡ್ಕೊಬೇಕು, ನಾವು ಪ್ರಶ್ನೆ ಮಾಡ್ಕೊಬೇಕು. ಈ ಸಮಾಜ ಎಲ್ಲಿ ಹೋಗ್ತಾ ಇದೆ? ನಾವಿವತ್ತು ದೊಣ್ಣೆಗಳು ಹಿಡ್ಕೊಂಡು ಜಾಥಾ ಮಾಡೋರಿಗೆ ಪ್ರೊಟೆಕ್ಷನ್ ಕೊಡ್ತಾರೆ. ಇವತ್ತು ಶಾಂತಿಯುತವಾಗಿ ಒಂದು ಸಂವಿಧಾನ ಪೀಠಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿನ ನಾವು ಬರ್ತಾ ಇದ್ದೀರಂದ್ರೆ ನಮ್ಮನ್ನ ತಡೆಯುವಂತ ಪ್ರಶ್ನೆ ಮಾಡ್ಬೇಕು. ಹಂಗ್ ಮಾಡಿದ್ರೆ ಮಾತ್ರ ತಾವು ಅಹಿಂದ ನಾಯಕ, ದಲಿತ ನಾಯಕ, ಸಂವಿಧಾನದ ನಾಯಕ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಚಿಂತನೆ ನಾಯಕ ಅಂತ ನಾವು ಏನು ವೇದಿಕೆ ಮೇಲೆ ಘಂಟಾಘೋಷವಾಗಿ ಕೂಗ್ತಿರಲ್ಲ, ನಮಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ತಾವು ಕೂಡಲೇ ಇದನ್ನ ನೀವು ಬಗೆಹರಿಸ್ಬೇಕು. ಇಲ್ಲಾಂದ್ರೆ ಏನು ನೀವು ಬೆಂಗಳೂರು ಸಿಟಿಗೆ ನೀವು ತಡಿತೀರ ಅಂತ ಹೇಳ್ತಾ ಇದೀರಲ್ಲ, ನಾವು ಬರ್ತಾ ಇದೀರಿ. ಭೀಮ ಸೈನಿಕರು ಹೊಸಕೋಟೆನಲ್ಲಿ ಇರ್ತಾರೆ, ನಾವು ಬರ್ತೀರಿ ಸ್ವಾಮಿ. ಆಗ್ಲೂ ನಾವು ದೊಣ್ಣೆತ್ತಲ್ಲ ಸ್ವಾಮಿ, ನಾವು ದೊಣ್ಣೆತ್ತಲ್ಲ ನಾವು ಆಗ್ಲೂನು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಂಶಸ್ಥರು ನಾವು. ನಾವು ಕಾನೂನು ಉಲ್ಲಂಘನೆ ಮಾಡಕ್ ಹೋಗಲ್ಲ. ಕಾನೂನು ರೀತಿನಲ್ಲಿ ನಾವು ಫ್ರೀಡಂ ಪಾರ್ಕ್ ಬಿಟ್ಟು ನಾವು ಮನೆಗೆ ಹೋಗೋದಿಲ್ಲ. ಈ ಪುತ್ಥಳಿ ಆಗೋವರೆಗೂ ನಮ್ಮ ಪ್ರಾಣವನ್ನು ಬಿಟ್ಟೇ ಬಿಡ್ತೇವೆ ಹೊರತು ಪುತ್ಥಳಿ ಆಗೋವರೆಗೂ ನಮ್ಮ ಪ್ರಾಣವನ್ನು ಬಿಡೋದಿಲ್ಲ. ಕೆಲವು ನಾಯಕರು ಹೇಳ್ಕೊಂತಾರೆ, ಏನಪ್ಪಾ ನೀನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿನಲ್ಲಿ ನೋಡ್ಬಾರ್ದು. ಏಯ್, ಸ್ವಲ್ಪ ಆದ್ರೂ ನಾಚಿಕೆ ಮಾನ ಮರ್ಯಾದೆ ಏನಾದ್ರೆ ಸ್ವಲ್ಪ ಯೋಚನೆ ಮಾಡ್ರಿ. ಅಂಬೇಡ್ಕರ್ ಜಯಂತಿ ಬಂದಾಗ ಯಾವ್ದಕ್ರಿ ಹೂ ಹಾಕ್ತೀರಾ? ಎಲ್ರಿ ಹೂ ಹಾಕ್ತೀರಾ? ಅದು ಮೂರ್ತಿ ಅಲ್ವಾ? ಇದನ್ನ ನಾವು ವಿಶ್ವ ಮಟ್ಟದ ವಿಶ್ವ ನಾಯಕನಿಗೆ ವಿಶ್ವ ಮಟ್ಟದಲ್ಲಿ ನಾವು ಕಾಣಬೇಕು. ಆಗ ನಮ್ಮ ಮಕ್ಕಳು ಯಾರಿದು ಯಾರಪ್ಪ ಅಂದಾಗ, ಅಪ್ಪ ಇದೇಪ್ಪ ನಿಮ್ಮ ತಾತ, ನಿಮ್ಮ ಮುತ್ತಾತ, ಇವತ್ತು ನಾವು ಊಟ ತಿಂತಾ ಇದೀರಲ್ಲ, ಆ ಊಟ ಮಾಡೋದಕ್ಕೆ ಕಾರಣ ಇವರಪ್ಪ, ಇವ್ರು ಹಾಕಿರೋ ಭಿಕ್ಷೆನಲ್ಲೇ ಇವತ್ತು ಇಡೀ ದೇಶನ ಬದುಕ್ತಾ ಇರೋದಂತ ನಾವು ನಮ್ಮ ಮಕ್ಕಳಿಗೆ ಹೇಳ್ಬೋದು. ಅದಕ್ಕೋಸ್ಕರ ನಾವು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ 200 ಮೀಟರ್ ಆಗ್ಬೇಕು ಅಂತೇಳಿ ಈ ಒಂದು ಒತ್ತಾಯ ಅಂತ ಯಾಕಂತ ಸುಮಾರು ಜನಕ್ಕೆ ಪ್ರಶ್ನೆ ಆಗ್ಬೋದು. kolar ಜಿಲ್ಲೆಗೆ ಒಂದು ಇತಿಹಾಸ. ಯಾವ ಇತಿಹಾಸ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜುಲೈ 12ನೇ ತಾರೀಕು ಕೆಜಿಎಫ್ ಬಂದಂತ ದಿನ. ಕೆಜಿಎಫ್ kolar ಜಿಲ್ಲೆಯ ಒಂದು ತಾಲೂಕು. ಅಂತ ಒಂದು ಜಿಲ್ಲೆಯಿಂದ ಮತ್ತೆ ದಲಿತ ಸಂಘಟನೆಗಳ ತವರೂರು ಅಂದ್ರೆ ನಮ್ಮ kolar ಜಿಲ್ಲೆ. ಆ ಜಿಲ್ಲೆಯಲ್ಲಿ ಎರಡನೇ ಹಂತದ ಹೋರಾಟ ಯಶಸ್ಸು ಆಗುತ್ತೆ. ಯಶಸ್ಸು ಆಗೋವರೆಗೂ ನಮ್ಮ ಜೀವವನ್ನು ಬಿಟ್ಟೇ ಬಿಡ್ತೀವಿ ಹೊರತು ಯಾವುದೇ ಕಾರಣಕ್ಕೂ ನಾವು ಹೋರಾಟವನ್ನು ಕೈ ಬಿಡೋದಿಲ್ಲ. ಹಂಗಾಗಿ ಏನು ತಾವು ತಡಿತೀರಿ ಅಂತ ಹೇಳ್ತಾ ಇದ್ದೀರಾ, ನಾವು ಯಾವುದೇ ಕಾರಣಕ್ಕೂ ಹಿಂಜರಿಯೋದಿಲ್ಲ. ನೀವು ತಡೀರಿ, ನಾವು ಭೀಮ ಸೈನಿಕರು, ನಾವು ಬರ್ತೇವೆ, ಬಂದೇ ಬರ್ತೇವೆ, ತಲುಪ್ತೇವೆ. ಈ ಹೋರಾಟವನ್ನು ಯಶಸ್ಸು ಮಾಡೋಣ. ಹಾಗಾಗಿ ಈ ಒಂದು ಹೋರಾಟದ ಕುರಿತಾಗಿ ನಮ್ಮ ಹಿರಿಯ ಹೋರಾಟಗಾರರು ನಮ್ಮ.